ಬಿಡುಗಡೆಗೊಳಿಸಿ,
ಕಾರ್ಯಕರ್ತರನ್ನು ಬಿಡುಗಡೆಗೊಳಿಸಿ,
ಬಿಡುಗಡೆಗೊಳಿಸಿ, ಬಿಡುಗಡೆಗೊಳಿಸಿ,
ಕಾರ್ಯಕರ್ತರನ್ನು ಬಿಡುಗಡೆಗೊಳಿಸಿ,
ಬಿಡುಗಡೆಗೊಳಿಸಿ, ಬಿಡುಗಡೆಗೊಳಿಸಿ,
ಕಾರ್ಯಕರ್ತರನ್ನು ಬಿಡುಗಡೆಗೊಳಿಸಿ,
ಬಿಡುಗಡೆಗೊಳಿಸಿ, ಬಿಡುಗಡೆಗೊಳಿಸಿ,
ಕಾರ್ಯಕರ್ತರನ್ನು ಬಿಡುಗಡೆಗೊಳಿಸಿ,
ಬಿಡುಗಡೆಗೊಳಿಸಿ, ಬಿಡುಗಡೆಗೊಳಿಸಿ,
ಕಾರ್ಯಕರ್ತರನ್ನು ಬಿಡುಗಡೆಗೊಳಿಸಿ.
ಬಲವಂತವಾಗಿ
ಬೇಕು, ಬೇಕೇ ಬೇಕು, ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆ ರೈತ ಪರ ಹೋರಾಟಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ರೈತ ಪರ ಹೋರಾಟಕ್ಕೆ, ತಾಯಿ ಭುವನೇಶ್ವರಿಗೆ, ಅಣ್ಣ ಟಿ.ಎ. ನಾರಾಯಣ ಗೌಡ್ಗೆ ಬೇಕೇ ಬೇಕು, ಪದೇ ಪದೇ ಹಿಂದಿ ಒತ್ತಾಯಪೂರ್ವಕವಾಗಿ ಹಿಂದಿ ಹೇರುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ಪದೇ ಪದೇ ಒತ್ತಾಯಪೂರ್ವಕವಾಗಿ ಹಿಂದಿ ಹೇರುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ಪದೇ ಪದೇ ಕನ್ನಡಿಗರನ್ನ ಬಂಧಿಸಿ ಪ್ರಕರಣ ದಾಖಲೆ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಬಂಧಿಸಿ ಪ್ರಕರಣ ದಾಖಲಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ.
ಬೆಂಗಳೂರಿನಲ್ಲಿ ನಡೆದಂಥ ಹೋರಾಟದಲ್ಲಿ ಹಿಂದಿ ಭಾಷಿಕರ ಸಭೆಯಲ್ಲಿ ನಮ್ಮ ಕರವೇ ಕಾರ್ಯಕರ್ತರು, ನಮ್ಮ ಕರವೇ ಸೇನಾನಿಗಳು ಇವತ್ತೇನು ನಿನ್ನೆ ಹೋಗಿ ಅವರಿಗೆ ಆ ಹಿಂದಿನ ಬಂದ್ ಮಾಡಿರಿ, ಹಿಂದಿನ ತೆಗೆದಾಕ್ರಿ ಅಂತೇಳಿ ನಾ ಬ್ಯಾನರೆಲ್ಲ ಹರಿದು ಹಾಕಿದ್ರು. ಆ ಟೈಮ್ದಾಗ ನಮ್ಮ ಕಾರ್ಯಕರ್ತರನ್ನು ಬಂಧಿಸಿದಾರಲ್ಲ, ಅವ್ರನ್ನ ಬಿಡುಗಡೆಗೊಳಿಸಿದ್ರೆ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಉಗ್ರ ಹೋರಾಟ ಮಾಡ್ತದಂತೆ ಅವ್ರಿಗೆ ಎಚ್ಚರಿಕೆ ಕೊಡ್ತೈತಿ. ಇವತ್ತು ಕರ್ನಾಟಕ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ ಪದೇ ಪದೇ ನಮ್ಮನ್ನು ಕನ್ನಡಿಗರನ್ನ ಕೆಣಕ್ತಾನೆ ಐತಿ. ಈ ಹಿಂದಿನ ಯಾವತ್ತೂ ಈ ಹಿಂದಿನ ನಾವು ಇಲ್ಲಿ ಕರ್ನಾಟಕದಾಗ ಆಡಳಿತ ಮಾಡಕ್ಕೆ ಬಿಡೋದಿಲ್ಲ. ಒಂದೇಳೆ ಅವ್ರು ಆಡಳಿತ ಮಾಡ್ತಾಳಂತಂದ್ರು ನಾವು ಇಡೀ ರಾಜ್ಯದಂತ 72 ಲಕ್ಷ ಕಾರ್ಯಕರ್ತರು ಇವತ್ತು ನಾವು ಈ ಬೀದಿಗಿಳಿಬೇಕಾಕತಿ. ಬೀದಿಗಿಳಿದ ನಾವು ಅವ್ರಿಗೆ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ಬೇಕಾಕತಿ. ಇದನ್ನು ಕೂಡಲೇ ನಮ್ಮ ಕರ್ನಾಟಕ ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಕಾರ್ಯಕರ್ತರನ್ನು ಬಿಡುಗಡೆ ಮಾಡಬೇಕು. ಇಲ್ಲದಿದ್ದರೆ ಮುಂದಿನ ದಿನದಲ್ಲಿ ನಾವು ಭಾಳ ಉಗ್ರ ಸ್ವರೂಪದಲ್ಲಿ ಹೋರಾಟ ಮಾಡಬೇಕಾಗತ್ತೆ. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರ ಟಿ.ಎ. ನಾರಾಯಣಗೌಡರ ನೇತೃತ್ವದಲ್ಲಿ ನಾವು ದೊಡ್ಡ ಉಗ್ರ ಹೋರಾಟ ಮಾಡ್ತಂತೆ ಈ ಮೂಲಕ ಅವರಿಗೆ ಎಚ್ಚರಿಸ್ತಾ ಇದ್ದೀವಿ. ನಮ್ಮ ಹೆಸರು ರೆಹಮಾನ್ ಹೊಳೆ ಅಂತೇಳಿ, ಕರವೇ ರಾಜ್ಯ ಮುಖಂಡರು.